ವಿಜಯನಗರ ಹಿಂಡಲಗಾ ಬೆಳಗಾವಿಯಲ್ಲಿ ಶ್ರೀಮತಿ ಮಂಗಳ ಸುರೇಶ್ ಅಂಗಡಿ ಇವರ ಅನುದಾನದಲ್ಲಿ ಬಸ್ ನಿಲ್ದಾಣದ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಮತಿ ಮಂಗಳ ಸುರೇಶ್ ಅಂಗಡಿಯವರ ದಿವ್ಯ ಹಸ್ತದಿಂದ ನೆರವೇರಿಸಲಾಯಿತು. ನಂತರ ಮಾತನಾಡಿದ ಅವರು, ಈ ಬಸ್ ನಿಲ್ದಾಣದ ಉಪಯೋಗವನ್ನ ವಿಜಯನಗರದ ನಿವಾಸಿಗಳು ಪಡೆಯಬೇಕೆಂದು ವಿನಂತಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ಬೆಳಗಾವಿ ಬಿಜೆಪಿ ಗ್ರಾಮೀಣ ಮಂಡಲ ಮಾಜಿ ಅಧ್ಯಕ್ಷ ಶ್ರೀ ಧನಂಜಯ್ ಜಾಧವ್, ಈ ಬಸ್ ನಿಲ್ದಾಣವು ಅನೇಕ ವರ್ಷಗಳಿಂದ ವಿಜಯನಗರದ ರಹವಾಸಿಗಳ ಕನಸಾಗಿತ್ತು. ದಿವಂಗತ ಶ್ರೀ ಅಜಿತ್ ಹಲಕರ್ಣಿ ಹಾಗೂ ಮಿಥುನ್ ಉಸುಲ್ಕರ್ ಅವರ ಸತತ ಪ್ರಯತ್ನದಿಂದ ಈ ಬಸ್ ನಿಲ್ದಾಣವು ಇಂದು ಉದ್ಘಾಟನೆ ಆಗುತ್ತಿದೆ ಹಾಗೂ ಈ ಬಸ್ ನಿಲ್ದಾಣವನ್ನು ದಿವಂಗತ ಶ್ರೀ ಅಜಿತ್ ಹಲಕರ್ಣಿಯವರ ಸ್ಮರಣಾರ್ಥ ಉದ್ಘಾಟಿಸಲಾಯಿತು. ಓರ್ವ ಬಿಜೆಪಿಯ ಕಾರ್ಯಕರ್ತನಿಗೆ ಇದು ಒಂದು ಅತ್ಯಂತ ಗೌರವ ವಿಷಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಹಿಂಡಲಗ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಶ್ರೀ ರಾಮಚಂದ್ರ ಮನ್ಹೋಳ್ಕರ್, ನಾಗೇಶ್ ಮನ್ಹೋಳ್ಕರ್, ಲಕ್ಷ್ಮೀ ಪರ್ಮೇಕರ, ಮಿಥುನ್ ಉಸುಲ್ಕರ, ಲತಾ ಉಸುಲ್ಕರ, ಭಾಗ್ಯಶ್ರೀ ಕೋಕಿತಕರ, ಹಲ್ಕರಣಿಯ ಪರಿವಾರ, ವಿಲಾಸ ತಹಸೀಲ್ದಾರ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿಗಾರರು ಡಾಕ್ಟರ್ ಭಾಗ್ಯ ಹುರಳಿ, Vijayashakti News.
ರೋಡ್ನಲ್ಲಿ ಹೊಸಾದ ಬಸ್ ಸ್ಟಾಪ್ ಮಾಡಿದೆ. ನಮ್ಮ ಸಂಸದರ ನಿಧಿಯಿಂದ ಫೈವ್ ಲ್ಯಾಕ್ ನಾನು ಅನೌನ್ಸ್ ಮಾಡಿದ್ದೆ. ಅದರ ಪ್ರಕಾರ ಈ ಕಾಂಟ್ರಾಕ್ಟರ್ ಚೆನ್ನಾಗಿ ಸುಂದರವಾಗಿ ಇದನ್ನ ನಿರ್ಮಿಸಿದ್ದಾರೆ. ಇಲ್ಲಿ ನ- ನಿವಾಸಿಗಳು ಇದನ್ನ ಸದುಪಯೋಗ ತಗೋಬೇಕು. ಮತ್ತು ಇವರೆಲ್ಲರೂ ಒತ್ತಾಯದಿಂದ ಜಾಧವ್ ಅವರು ಮತ್ತು ಇವರು ಮನೋಳ್ಕರ್ ಅವರ ಎಲ್ಲರೂ ನಮಗಿಲ್ಲಿ ಅವಶ್ಯಕತೆ ಐತಿ, ಸ್ಕೂಲ್ ಹುಡುಗರಿಗೆ ಮತ್ತೆ ಏನೇನು ಅಗತ್ಯ ಅವಶ್ಯಕತೆ ಐತೆ ಅಂದಿದ್ದಕ್ಕೆ ನಾನು ಇಲ್ಲಿ ಆ, ಮಾಡಿದೆ, ಫಂಡ್ ಹಾಕಿದೆ. ಅದರ ಪ್ರಕಾರ ಚೆನ್ನಾಗಿ ಮಾಡಿದ್ದಾರೆ. ತಾವೆಲ್ಲರೂ ಉಪಯೋಗ ಅಂತ ನಾನು ಹೇಳ್ಕೊಳ್ತೀನಿ. ಧನ್ಯವಾದ.
विजयनगर येथे आपल्या लाडक्या माजी खासदार श्रीमती मंगला अंगडी यांच्या अनुदानातून, यांच्या फंडातून पाच लाख रुपये मंजूर करण्यात आले आणि सर्व कार्यकर्त्यांच्या लोकांच्या मागणीमुळे आज इथं बसस्टँड निर्मिती झालेली आहे. हा बसस्टँड व्हावा याच्यासाठी श्री मिथुन भाऊ तसेच अजित हलकर्णी यांनी खूप प्रयत्न केले होते. अजित हलकर्णी दुर्दैवानं आज आमच्याबरोबर नाहीत, पण मॅडमना आम्ही सगळेजण विनंती केलो होतो की हा बसस्टॉप त्यांना समर्पित व्हावा. ही मागणी त्यांनी मान्य करून एका कार्यकर्त्याला रिस्पेक्ट म्हणजे काय, एका कार्यकर्त्याला गौरव कसा द्यावा हे त्यांच्याकडनं शिकावं आणि त्यांनी एका शब्दावर हा बसस्टॉप दिवंगत अजित हलकर्णी यांच्या नावे त्यांनी समर्पित केलेला आहे. मी भारतीय जनता पार्टीच्या वतीनं त्यांना धन्यवाद देतो.